ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಹಸುಗಳ ಪ್ಯಾಟೆಯಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಹಸುಗಳ ಪ್ಯಾಟೆ ಆಗುತ್ತೆ ನೋಡಿ. ಬನ್ನಿ, ಇವತ್ತಿನ ಪ್ಯಾಟೆಯಲ್ಲಿ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಕಾಕೋರ್ ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಕಾಕ, ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
ನಾವು 67.
60. ಎಷ್ಟನೇ ಸೂಲಿಂದಣ್ಣ ಇದು?
ಮೂರನೇ ಸೋಲು.
ಮೂರನೇ ಸೂಲು. ಮತ್ತೆ ಗಬ್ಬ ಅಣ್ಣ ಈಗ?
ಹೌದು.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಇನ್ನೊಂದು 8-10 ದಿನ ಹೋಗ್ತದೆ.
ಇನ್ನೊಂದು 8 ದಿವಸ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
5 ಲೀಟರ್.
ಒಪ್ಪತ್ತಿಗೆ 5 ಲೀಟರ್ ಇರ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
ಏನು?
ಎಷ್ಟು ಬಂದ್ರೆ ಬಿಡ್ತೀರಾ?
ನಾವು 55 ಅದು ಬಂದ್ಬಿಡ್ತೀವಿ.
ಫ್ರೆಂಡ್ಸ್, ಎಷ್ಟು 55,000 ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಹೌದು.
ಹೇಳಿ.
96 32 66 78 60 60 4
96 32 66 78 60 64 ಅಂತ ನೋಡಿ. ಯಾವ್ರಣ್ಣ?
30.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಹಸು ತೋರಿಸಿ ನೋಡಿ, ಈ ತರ ಇದೆ. ಕಾಕ, ಏನ್ ಹೇಳ್ತೀರಾ ಹಸು? ಏನ್ ಹೇಳ್ತೀರಿ ವ್ಯಾಪಾರ?
36.
36,000. ಎಷ್ಟನೇ ಸೂಲಿಂದು?
ಎರಡನೇದು.
ಎರಡನೇ ಸೂಲ. ಮತ್ತೆ ಗಬ್ಬ ಐತ್ರಿ ಈಗ? ಇಲ್ಲ ಆಗೈತೆ. ಎಷ್ಟು ದಿವಸ ಹೋಗ್ಬೋದು ಇನ್ನು?
ಅದು ಇವತ್ತಂದ್ರೆ ಇವತ್ತ, ನಾಳೆ ನಾಳೆ ಇಷ್ಟಾಗೈತಿ ನೋಡೋದು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ? ಎಷ್ಟು ಬಂದ್ರೆ ಬಿಡ್ತೀರಾ?
32 ಬಂದ್ಬಿಡ್ತೇನೆ ನೋಡಿ.
32. ಫ್ರೆಂಡ್ಸ್, ಇವತ್ತು 32,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಇಲ್ಲ.
ಇಲ್ಲ, ಮೊಬೈಲ್ ಯಾಕಲ್ಲ.
ಬಾ ಮಾಜಾಪುರದ. ಅದಕ್ಕೆ 75. ಹಾ, ಇವ ಎರಡನೇಕರ. ಇನ್ನು 2 ದಿನ. ಹಾಲಿಗೆ ಒಂದ್ 6 ಲೀಟರ್ ಐತಿ. ಹಾ, ಆರಾರ.
ಆರಾರು. ಮತ್ತೀಗ 6 ಲೀಟರ್ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಾ ಹಸು?
70ರ ಮುಂದೆ ಬಂದು ಬಿಡುದು.
70ರ ಮುಂದೆ. ಫ್ರೆಂಡ್ಸ್, ಇವತ್ತು 70,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ. ಇದಣ್ಣ?
ಅದು 68 ಹೇಳತಿ.
68. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇದ್ದು.
ಇದು ಎಷ್ಟು ದಿವಸ ಹೋಗ್ಬೋದಣ್ಣ ಇನ್ನು?
ಇನ್ನೂ 8 ದಿನ.
ಹಾಲಿಗೆ ಹೆಂಗೈತಣ್ಣ ಇದು?
ಅದು 5-6 ಐತಿ.
ಎಷ್ಟು ಬಂದ್ರೆ ಬಿಡ್ತಾಣ ಇದು ಫೈನಲ್?
ಇದು 68 ಬಂದ್ರು.
68. ಫ್ರೆಂಡ್ಸ್, ಇವತ್ತು 68,000 ಫೈನಲ್ ಆಗಿ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
97 43 43.
97 97 43.
51 19 32.
ಯಾವ್ರಣ್ಣ?
ಮಾಚಾಪುರ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಬಸವರಾಜ್ ರೀ.
ಯಾವ್ರಣ್ಣ?
ಸೋಮನಕೊಪ್ಪ.
ರೈತರಣ್ಣ?
ಹಾ, ರೈಟ್.
ಏನ್ ಹೇಳ್ತಾರಣ್ಣ ಇದು?
ಇದು 95,000 ಹೇಳೇನ್ರಿ.
95,000.
ಹಾ, ಒಂದನೇ ಸುಲ್ ರೀ.
ಎಷ್ಟನೇ ಸೂಲಿಂದ ಅಣ್ಣ? ಫಸ್ಟ್ನೇ ಸೂಲಾ?
ಫಸ್ಟ್ನೇ ಸುಲ್.
ಯಾರು ಕೇಳಾರಣ್ಣ ಇದೆ?
ಹೇಳ್ತಾರ್ರಿ, ಏನ್ ಅಡ್ಡ ತಿಡ್ಡಿ ಕೇಳ್ತಾರ.
ಅಡ್ಡ ರೇಟಿ ಕೇಳ್ತಾರಣ್ಣ. ಎಷ್ಟು ಬಂದು ಬಿಡ್ತೀರ?
80,000 ಬಂದ್ರ ಬಿಡ್ಬೇಕಂತ ಮಾಡೇನ್ರಿ.
ಫ್ರೆಂಡ್ಸ್, ಈ ಹಸು 80,000 ಆದ್ರೆ ಫೈನಲ್ ಆಗಿರ್ತಾರೆ.
ಹಾ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
96 ರೀ, 86 29 33 14.
ಯಾವ್ರು?
ಸೋಮನಕೊಪ್ಪ ರೀ.
ಸೋಮನಕೊಪ್ಪ.
ಹಾ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ನಾಲ್ಕನೇ ಸುಲುತ್ರಿ.
ನಾಲ್ಕನೇ ಸೂಲು. ಮತ್ತೆ ಗಬ್ಬ ಐತಣ್ಣ ಈಗ?
ಗಬ್ಬ ಐತ್ರಿ.
ಇನ್ನು ಎಷ್ಟು ದಿವಸ ಹೋಗುತ್ತಣ್ಣ?
ಇನ್ನೊಂದ್ 10-12 ದಿನ ಸೊಕ್ಕೈತ್ರಿ. ಹಾ ರೀ, 4 ಲೀಟರ್ ಐತಣ್ಣ ಹಾಲು.
ಹಾಲಿಗೆ ಹೆಂಗೈತಣ್ಣ? ಇಪ್ಪತ್ತಿಗೆ 4 ಲೀಟ್ರ.
ಹಾ ಅಣ್ಣ.
ವ್ಯಾಪಾರ ಏನ್ ಹೇಳ್ಯಾರಣ್ಣ?
ಒಂದ್ 40,000 ಅಣ್ಣ.
40.
ಹಾ ರೀ.
ಎಷ್ಟು ಬಂದ್ರೆ ಬಿಡ್ತಣ್ಣ?
38 ಬಂದ್ರಿ.
ಫ್ರೆಂಡ್ಸ್, ಈ ಹಸು 38,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ರೈತರಣ್ಣ?
ಹಾ, ರೈತ್ರಿ.
ಮೊಬೈಲ್ ನಂಬರ್ ಹೇಳಣ್ಣ.
8746850871 ರೀ.
ಯಾವ್ರಣ್ಣ?
ಮುಸ್ರಿಕೋಟಿ.
ಮಿಶ್ರಕೋಟೆನಾ? ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ಖುಷಿದ್ರಿ.
ಸಿದ್ದಪ್ಪ.
ಹ್ಞೂ.
ಯಾವೂರು?
ಹನುಮಾಪುರ.
ಏನ್ ಹೇಳ್ತೀರಿ ಕಾಕ ಹಸು ವ್ಯಾಪಾರ?
60 ಹೇಳ್ತಾನೆ ರೀ.
60.
60.
ಎಷ್ಟನೇ ಸೂಲಿನ ಕಾಕ ಇದು?
ಮೂರನೇ ಸುಳ್ಳು ರೀ. ಹೊಟ್ಟಿ ಬಿಡಿ, ಹೊಟ್ಟಿ ಹೊಟ್ಟಿ ಬಿಡಿ.
ಮೂರನೇ ಸೂಲು. ಹೊಟ್ಟಿ ಕುಡಿನಾ? ಇನ್ನ ಎಷ್ಟು ದಿವಸ ಹೋಗ್ಬೋದು?
ಏ ಎರಡನ್ನ ಕರ ಹಾಕ್ರಿ.
ಇನ್ನೊಂದ್ 2-3 ದಿವಸನಾ?
ಎರಡನ್ನ ಕರ ಹಾಕ್ರಿ.
2 ದಿವಸ ಹೋಗ್ಬೋದಾ? ಹಾಲಿಗೆ ಹೆಂಗೈತೆ? ಹಾಲಿಗೆ
ಹಾಲು 3 2 ಐತಿ.
2-3 ಒಪ್ಪತ್ತಿಗೆ.
ಹ್ಞೂ.
ಎಷ್ಟು ಬಂದ್ರೆ ಕೈ ಬಿಡ್ತೇಣ ಫೈನಲ್?
50 ಬಂದು ಕೊಡ್ತೇನೆ ರೀ.
50?
50 ಬಂದು ಕೊಡ್ತೇನೆ.
50 ಮುಂದ. ಇಲ್ಲಿ ಮೊಬೈಲ್ ನಂಬರ್?
ಮೊಬೈಲ್ ನಂಬರ್ ಹುಡುಗನ ಕಡೆ ಐತಿ, ನಮ್ಮ ಕಡೆ ಇಲ್ಲ.
ಯಾವ ಹನುಮಪುರ.
ಹನುಮಾಪುರ.
ಇಲ್ಲೊಂದು ಹಸು ಇದೆ. ರೈತರು ಹಾಕಾಕ ನೀವು? ಎಷ್ಟನೇ ಸೂಲಿನ ಕಾಕ ಇದು? ಮೂರನೇ ಸೂಲಿಂದು. ಇನ್ನು ಎಷ್ಟು ದಿವಸ ಹೋಗ್ಬೋದು ಕಾಕ ಇದು?
ಎಷ್ಟು ದಿನ ಹೋಗತ್ತೆ?
ಇನ್ನೊಂದು ವಾರ ಹೋಗತ್ತೆ.
ಇನ್ನೊಂದು ವಾರನ? ಹಾಲಿಗೆ ಹೆಂಗೈತ್ ಕಾಕ? 3 ಸೇರ್ ಹಿಂಡ್ತೈತೆ ಅಂತ ನೋಡ್ರಿ ಒಪ್ಪತ್ತಿಗೆ.
ಎರಡನೇ ಸೋಲುತ್ತೆ.
ಮೂರನೇ ಸೂಲ್ ಅಂದಾರ. ವ್ಯಾಪಾರ ಕಾಕ?
45 ಹೇಳೇನ್ರಿ, 44 ಕೊಡ್ಬೇಕು.
ಫ್ರೆಂಡ್ಸ್, ಈ ಹಸು 45,000 ಹೇಳ್ತಾವ ನೋಡಿ. 44 ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಮೊಬೈಲ್ ನಂಬರ್ ಆಯ್ತಾ? ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ. ಅವರು ಹಸುಗಳು ವ್ಯಾಪಾರ ಮಾಡ್ತಾರೆ ನೋಡಿ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಪ್ರಕಾಶ್.
ಯಾವ್ರಣ್ಣ?
ಇಲ್ಲೇ ಕಲಘಟಗಿ.
ಕಲ್ಗಟ್ಟಿನ. ಏನ್ ಹೇಳ್ತಾರಣ್ಣ ಈ ಹಸು ವ್ಯಾಪಾರ?
ಅದಕ್ಕೆ 72 ಹೇಳ್ತೀವಿ.
72,000. ಎಷ್ಟನೇ ಸುಲಿಂದ ಅಣ್ಣ ಇದು?
ಎರಡನೇ ಸಲ.
ಎರಡನೇ ಸುಲ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗ್ತೈತಿ.
ಇನ್ನೊಂದು ವಾರನ? ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲು ಒಂದು 6-7 ಬರ್ತೈತಿ.
6-7 9. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು 68 ಬಂದು ಬಿಡು.
68. 68,000 ಫೈನಲ್ ಆಗಿ ಬಿಡ್ತಾರೆ ನೋಡಿ. ಈ ಹಸು ಏನ್ ಹೇಳ್ತಣ್ಣ?
ಹಾ,
ಏನ್ ಹೇಳ್ರಣ್ಣ ವ್ಯಾಪಾರ?
ಅದಕ್ಕೆ 68 ಹೇಳ್ತೀವಿ.
68. ಎಷ್ಟನೇ ಸುಲಿಂದ ಇದು?
ಫಸ್ಟ್ ಸಲ.
ಹಾಲಿಗೆ ಹೆಂಗೈತಣ್ಣ?
ಹಾಲು ಒಂದು 5 ಲೀಟರ್ ಮಟ್ಟ ಬರ್ತೈತಿ.
5 ಲೀಟ್ರಾ? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗ್ತೈತಿ.
ಇನ್ನೊಂದು ವಾರ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು 65 66 ಬಂದು ಬಿಡುದು.
65. ಫ್ರೆಂಡ್ಸ್, ಹಸು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಈ ಹಸು ಅಣ್ಣ?
ಅದು ಕರು ಹಾಕೈತಿ.
ಕರ ಹಾಕೈತ್ರಿ. ಎಷ್ಟು ದಿವಸ ಆಯ್ತು ಕರ ಹಾಕಿ?
ಒಂದು ವಾರ ಆತು.
ಒಂದು ವಾರನ. ಎಷ್ಟನೇ ಸುಲಿಂದ ಅಣ್ಣ ಕರ ಹಾಕಿರೋದು?
ಎರಡನೇ ಸಲ ರೀ ಅದು.
ಎರಡನೇ ಸುಲ. ಹಾಲಿಗೆ ಹೆಂಗೈತಣ್ಣ?
ಹಾಲು ಒಂದು 4 ಲೀಟರ್ ಐತಿ.
4 ಲೀಟರ್ ಒಪ್ಪತ್ತಿಗೆ. ಎಷ್ಟು ಬಂದ್ರೆ ಬಿಡ್ತಾಣ ಫೈನಲ್?
58 ಬಂದು ಬಿಡು.
58,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಮೊಬೈಲ್ ನಂಬರ್ ಹೇಳಿ.
9964393712.
ಈ ಹಸು ಏನ್ ಹೇಳ್ತೀರಣ್ಣ?
ಇದಕ್ಕೆ 58 ಹೇಳ್ತೀನಿ.
ಅಣ್ಣ?
ಹಾ, ಕರು ಹೆಣ್ಣುಗರು.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಇದು 4 ದಿವಸ.
ಹಾಲಿಗೆ ಹೆಂಗೈತಣ್ಣ ಇದು?
ಇದು 5-5 ಲೀಟರ್ ಬರ್ತೈತೆ ನೋಡ್ರಿ. 5-5 ಲೀಟರ್ ಬರ್ತೈತೆ ನೋಡ್ರಿ.
ಎಷ್ಟನೇ ಸುಲಿಂದ ಅಣ್ಣ ಕರ ಹಾಕಿರೋದು?
ಎರಡನೇ ಕರ. ಎರಡನೇ ಕರ.
ಎರಡನೇ ಕರನಾ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದು 45 ಬಂದು ಕೊಡ್ತೀನಿ.
ಫ್ರೆಂಡ್ಸ್, ಹಸು 45,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ಹೇಳಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ನಂಬರ್
9241558599. ನಿಮ್ಮ ಹೆಸರಣ್ಣ?
ಸಾತಯ್ಯ.
ಫ್ರೆಂಡ್ಸ್, ಇಲ್ಲಿ ಎರಡು ಹಸುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
ನಮಸ್ಕಾರ ರೀ. ಇದಕ್ಕೆ 65 ಹೇಳತ್ತೀವ್ರಿ.
65. ಓಕೆ, ಎಷ್ಟನೇ ಸುಲಿನ ಅಣ್ಣ ಇದು?
ಎರಡನೇ ಸೋಲ್ ರೀ.
ಎರಡನೇ ಸುಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ 10 ದಿನ ಹೋಗುತ್ತೆ.
ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ 6-6 ಲೀಟರ್ ಐತಿ.
ಒಪ್ಪತ್ತಿಗೆ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
55 ಬಂದ್ ಬಿಡ್ತೇವೆ.
ಫ್ರೆಂಡ್ಸ್, ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇದು ಫಸ್ಟ್ನೇ ಕರ ಅಣ್ಣ?
ಹಾ, ಇದು ಒಂದೇ ಸೋಲ್ ರೀ.
ಒಂದನೇ ಸುಲು. ಓಕೆ, ಏನ್ ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 38 ಹೇಳತ್ತೀವಿ.
38,000. ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೂ 15 ದಿನ ಹೋಗತ್ತೀವಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇನ್ನು 30 ಬಂದು ಬಿಡ್ತೇವೆ.
30. ಫ್ರೆಂಡ್ಸ್, ಹಸು 30,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8749 00 79 31.
8749 00 79 31. ನಿಮ್ಮ ಹೆಸರಣ್ಣ?
ಕಲ್ಮೇಶ್.
ಯಾವೂರು?
ಮಡ್ಕಿ ಹೊನ್ನಾಳಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಈ ಹಸು ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ನೋಡಿ ಹಸು. ಇದು ಕರ ಇದ್ರದಣ್ಣ? ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ? 1,10,000. ಎಷ್ಟನೇ ಸೂಲಿಂದ ಅಣ್ಣ ಇದು? ಫಸ್ಟಾ? ಓಕೆ, ಎರಡಲ್ಲ ಹಲ್ಲಾಗ ಅಂತ ನೋಡಿ. ಹಾಲಿಗೆ ಹೆಂಗೈತೆ ಅಣ್ಣ? ಹೌದು, ಚೊಚ್ಚಲ ಐತೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 95 ಬಂದು ಕೊಡ್ತೀವಿ.
95,000. ಫ್ರೆಂಡ್ಸ್, ಈ ಹಸು 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇದು ನಿಮ್ದೇನಾ? ಏನ್ ಹೇಳ್ತಾರಣ್ಣ ಈ ಹಸು? ಏನ್ ಹೇಳ್ತಾರಣ್ಣ?
95.
95. ಇದು ಎಷ್ಟನೇ ಸೂಲಿಂದ ಅಣ್ಣ? ಇದು ಎರಡನೇದ. ಇನ್ನು ಎಷ್ಟ್ ದಿವಸ ಹೋಗ್ಬೋದಣ್ಣ? ಇನ್ನೊಂದು ವಾರನ. ಹಾಲಿಗೆ ಹೆಂಗೈತಣ್ಣ ಇದು? 8-9 ಹೇಳ್ತೀರಾ. ಓಕೆ, ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್? 85. ಫ್ರೆಂಡ್ಸ್, ಈ ಹಸು 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ, ಹೇಳಿ.
ಏ ನಂಬರ್ 63 60 ರೀ.
ಹಾ.
12 67 95.
ಓಕೆ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ, ಅನ್ನೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ದೂದಾತ ಎಡ್ಡೆಲಿ ಐತಿ.
ಈ ಹಸು ಏನ್ ಹೇಳ್ತಾರೆ ವ್ಯಾಪಾರ?
ಇದು ಹೇಳಕ್ 85 ರೀ, 65 ಬಂದ್ರೆ ಕೊಟ್ಟು ಬಿಡ್ತೀವ್ರಿ.
65, 85 ಹೇಳ್ತಾರಾ?
ಹಾ,
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು? ಎಷ್ಟನೇ ಸೂಲಿಂದ?
ಇದು ಚೊಚ್ಚಲ್ರಿ, ಎಡ್ಡೆಲಿ ಐತಿ.
ಚೊಚ್ಚಲು ಎರಡಲ್ಲಿ.
ಹಾ, ಇದು 85 ಐತಿವ್ರಿ, ಲಾಸ್ಟ್ 65 ಬಂದ್ರೆ ಬಿಡ್ತೀವ್ರಿ. 60 ಲಾಸ್ಟ್ ಅಂದ್ರ.
ಹೊಡಿಬೇಡ ಬಿಡ, ಹೊಡಿಬೇಡ. ಫ್ರೆಂಡ್ಸ್, ಇದು ಹಸು 85,000 ಹೇಳ್ತಾರೆ ನೋಡಿ.
ಎಡ್ಡೆಲಿ ಐತ್ರಿ,
ಎರಡಲ್ಲಿನ ಹಸುಗಳು ಇದು.
ಚೊಚ್ಚಲ್ ಕರ.
ಚೊಚ್ಚಲ್ 65,000 ಫೈನಲ್ ಅಣ್ಣ.
65 ಬಂದ್ರೆ ಬಿಟ್ಟು ಬಿಡ್ತೀವ್ರಿ. ಏನೋ 1,000 2,000 ಕಡಿಮೆ, ಹೆಚ್ಚ ಕಡಿಮೆ ಮಾಡ್ಕೇಸ್ ಕೊಡ್ತೀವಿ.
65 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಹೆಚ್ಚು ಕಮ್ಮಿ ಆಗುತ್ತಂತೀರಾ?
ಹಾ, ಹೆಚ್ಚ ಕಡಿಮೆ.
ಓಕೆ, ಈ ಹಸು ಏನ್ ಹೇಳ್ತೀರಣ್ಣ?
ಇದಕ್ಕೆ 95 ಹೇಳ್ತೀವಿ.
ಫ್ರೆಂಡ್ಸ್, ಈ ಹಸು 95,000 ಹೇಳ್ತಾರೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ?
ನಾಲ್ಕಲ್ಲಿ ನಾಲ್ಕಲ್ಲಿ ಇದು.
ನಾಲ್ಕಲ್ಲ. ಕರ ಹಾಕೈತೆ ಇಲ್ಲ ಅಣ್ಣ?
ಇದು ಇದು ಒಂದನೇ ಸೂಲ್ ಇದೂನು ಫಸ್ಟ್.
ಫಸ್ಟ್ನೇ ಸೂಲಾ?
ಹಾ,
ಓಕೆ, ಕರ ಹಾಕೈತಿ ಇಲ್ಲ ಅಣ್ಣ ಇನ್ನು?
ಗಬ್ಬ ಐತಿ.
ಗಬ್ಬೈತಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನ ಒಂದ್ 10-12 ದಿನ.
ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ?
ಇದು ಲಾಸ್ಟ್ ನಿಮ್ಗ ಇದೂನು ಒಂದ್ 70 ಆಸ್ಪಾಸ್, 65 67 ಮಟ ಕೊಡ್ತೀವಿ ಇದು.
67.
ಹಾ,
ಫ್ರೆಂಡ್ಸ್, 67,000 ಆದ್ರೆ ಈ ಹಸು ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ?
ಇದು ಚಚ್ಚಲ್.
ಚಚ್ಚಲಣ್ಣ?
ಹಾ,
ಓಕೆ, ಅಲ್ಲಾಗೇನಿದ್ದೀರಿ?
ನಾಲ್ಕಲ್ಲಿ.
ನಾಲ್ಕಲ್ಲ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದೂನು 10-12 ದಿನ ಹೋಗ್ತೈತಿ.
12 ದಿವಸನ. ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಇದು ಫೈನಲ್ 60,000 ಬಂದ್ರೆ ಬಿಟ್ಟು ಬಿಡ್ತೀನಿ.
ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕರೆ ಮಾಡ್ಬೋದು ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
8123 00 5256.
ಹಾ ಅಣ್ಣ. ಹಾ, ಓಕೆ.
ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.